ಕಬಂಧನ ಮಾರ್ಗದರ್ಶನ ಪಡೆದು ರಾಮ ಮತ್ತು ಲಕ್ಷ್ಮಣರು ಪಶ್ಚಿಮ ದಿಕ್ಕಿನತ್ತ ನಡೆದುಕೊಳ್ಳುತ್ತಾರೆ. ಮರಗಳ ನಡುವೆ ಚಿನ್ನದ ಕಿರಣಗಳು ಹರಿದು ಬರುತ್ತಿವೆ. ಅರಣ್ಯ ತುಂಬಾ ನಿಶ್ಶಬ್ದವಾಗಿದೆ. ಅವರು ಪಂಪಾ ಸರೋವರದ ಪಶ್ಚಿಮ ದಡ ತಲುಪುತ್ತಾರೆ. ಕಮಲಗಳಿಂದ ತುಂಬಿದ ನೀರು, ಹಕ್ಕಿಗಳ ಕಿಲಕಿಲ ಧ್ವನಿ. ಅಲ್ಲಿ ಶಬರಿಯ ಆಶ್ರಮ, ಎಲೆಗಳಿಂದ ಮಾಡಿದ ಚಿಕ್ಕ ಮಂಟಪ. ಅದರ ಮುಂದೆ ಭಕ್ತಿಯಿಂದ ಕಾದಿರುವ ಶಬರಿ. ಶಬರಿ ಎದ್ದು ಕೈಮುಗಿದು ರಾಮಲಕ್ಷ್ಮಣರಿಗೆ ಅರ್ಘ್ಯಪಾದ್ಯಗಳಿಂದ ಉಪಚರಿಸುತ್ತಾಳೆ. ರಾಮನು ಸ್ಮಿತಮುಖದಿಂದ ಆಕೆಯನ್ನು ಆಶೀರ್ವದಿಸುತ್ತಾನೆ. ರಾಮನು ಕೇಳುತ್ತಾನೆ, ಅಮ್ಮ ಶಬರಿ, ನಿನ್ನ ತಪಸ್ಸು ಯಶಸ್ವಿಯಾಗಿದೆಯೇ? ಶಬರಿ ಕಣ್ಣೀರಿನ ಕಣಗಳಿಂದ ಹೇಳುತ್ತಾಳೆ, ರಾಮ, ನಿನ್ನ ದರ್ಶನದಿಂದ ನನ್ನ ಜೀವನ ಸಾರ್ಥಕವಾಗಿದೆ. ಶಬರಿ ರಾಮನಿಗೆ ಪಂಪಾತೀರದ ಹಣ್ಣುಗಳನ್ನು ಅರ್ಪಿಸುತ್ತಾಳೆ. ರಾಮನು ಸಂತೋಷದಿಂದ ಸ್ವೀಕರಿಸುತ್ತಾನೆ. ಶಬರಿ ಮತಂಗ ಋಷಿಗಳ ಆಶ್ರಮವನ್ನು ತೋರಿಸುತ್ತಾಳೆ. ಯಜ್ಞವೇದಿಗಳಿಂದ ಹೊಳೆಯುವ ಪ್ರಕಾಶ, ಹೂಮಾಲೆಗಳು ಇನ್ನೂ ಬಾಡದವು. ಆಕೆ ಧ್ಯಾನಕ್ಕೆ ಕುಳಿತು ದೇಹತ್ಯಾಗ ಮಾಡುತ್ತಾಳೆ. ದಿವ್ಯ ಜ್ಯೋತಿಯ ರೂಪದಲ್ಲಿ ಆಕಾಶಕ್ಕೆ ಏರುತ್ತಾಳೆ. ರಾಮ ಮತ್ತು ಲಕ್ಷ್ಮಣರು ಶಾಂತವಾಗಿ ನೋಡುವರು. ರಾಮನು ಹೇಳುತ್ತಾನೆ, ಲಕ್ಷ್ಮಣ, ನಮ್ಮ ಅಶುಭ ಕೊನೆಗೊಂಡಿತು. ಇನ್ನು ಸುಗ್ರೀವನನ್ನು ಭೇಟಿಯಾಗಿ ಸೀತೆಯನ್ನು ಹುಡುಕೋಣ. ಇಬ್ಬರೂ ಪಂಪಾ ಸರೋವರದ ತೀರದ ಅರಣ್ಯ ಮಾರ್ಗದಲ್ಲಿ ಸಾಗುತ್ತಾರೆ. ಸೂರ್ಯ ಅಸ್ತಮಿಸುತ್ತಿದ್ದು ಆಕಾಶ ಕಮಲಬಣ್ಣದಲ್ಲಿ ಮಿನುಗುತ್ತಿದೆ.